ಓಂ ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯರಾದ ನನ್ನ ಗುರುಗಳಿಗೆ ನಮಸ್ಕಾರಗಳನ್ನ ತಿಳಿಸುತ್ತಾ, ಇದು ನಿಮ್ಮ ಚಕ್ರವರ್ತಿನಿ ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ದಿವ್ಯಾ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಆತ್ಮದ ಉದ್ದೇಶ. ಸೊ ಆತ್ಮದ ಉದ್ದೇಶ ಅಂದರೆ ಏನು, ಆತ್ಮ ಏನೇನೋ ಮಾತಾಡ್ತಾ ಇದ್ದೀರಾ ಅಂದ್ಕೋಬೇಡಿ. ಸೊ ಆತ್ಮದ ಉದ್ದೇಶ ಅಂತಂತ ಯಾಕೆ ಹೇಳ್ತಿದ್ದೀವಿ ಅಂದರೆ, ನಾವು ನಮ್ಮ ಜೀವನದಲ್ಲಿ ಮೂರು ಉದ್ದೇಶಗಳನ್ನ ಹೊತ್ಕೊಂಡಿರ್ತೀವಿ. ಒಂದು ಆತ್ಮದ ಉದ್ದೇಶ, ಎರಡನೇದು ದೇಹದ ಉದ್ದೇಶ, ಮೂರನೇದು ಮನಸ್ಸಿನ ಉದ್ದೇಶ. ಯಾಕೆ ಈ ಮೂರು ಡಿಫ್ರೆಂಟ್ ಅಂತ ಹೇಳ್ತಿದ್ದೀನಿ ಅಂದರೆ, ನೋಡಿ, ನಾವು ಹುಟ್ಟಿರೋದರ ಕಾರಣನೇ ಬೇರೆ ಆಗಿರುತ್ತೆ, ಬಟ್ ನಮ್ಮ ದೇಹನೇ ಬೇರೆ ಮಾಡ್ತಿರುತ್ತೆ, ನಮ್ಮ ಮನಸ್ಸಿನ ಆಸೆಗಳೇ ಬೇರೆ ಇರ್ತವೆ. ಸೊ ಈ ಮೂರರಲ್ಲಿ ನಾವು ಯಾವುದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಕು ಅಂದರೆ ಆತ್ಮದ ಉದ್ದೇಶಕ್ಕೆ. ಯಾಕಂದರೆ ಈ ಪ್ರಕೃತಿ ನಮಗೆ ಜನ್ಮ ಯಾವ ಕಾರಣಕ್ಕೆ ಕೊಟ್ಟಿದೆ, ಆ ಕಾರಣಕ್ಕೆ ನಮ್ಮನ್ನು ನಮ್ಮ ಸುತ್ತಮುತ್ತ ವಾತಾವರಣನ ಸೃಷ್ಟಿ ಮಾಡಿರುತ್ತೆ. ಸೊ ಯಾವಾಗ ನಮ್ಮ ಆತ್ಮದ ಉದ್ದೇಶ ಏನು ಅಂತ ಗೊತ್ತಾಗುತ್ತೆ, ಆವಾಗ ನಾವು ಆ ಉದ್ದೇಶನ ಸಫಲತೆ ಮಾಡ್ಕೊಳ್ಳೋದ್ರಲ್ಲಿ ನಮಗೆ ಪ್ರಕೃತಿ ಮತ್ತು ಸುತ್ತಮುತ್ತ ಇರೋ ಜನ ಸಪೋರ್ಟ್ ಮಾಡ್ತಾರೆ, ಅಲ್ಲಿಂದ ನಾವು ಸಕ್ಸಸ್ ಆಗ್ಬೋದು. ಈಗ ನೋಡಿ, ನನ್ನ ಆತ್ಮದ ಉದ್ದೇಶ ಸೇವೆ ಮಾಡೋದಾಗಿದ್ದರೆ ನಮ್ಮ ಸುತ್ತಮುತ್ತ ಇರೋ ಜನ ಸೇವೆ ಮಾಡಿಸ್ಕೊಳ್ಳೋರಾಗಿರ್ತಾರೆ. ಸೊ ನಾವು ನಮ್ಮ ಆತ್ಮದ ಉದ್ದೇಶ ಏನು, ನಾವು ಏನಕ್ಕೆ ಜನ್ಮ ಪಡೆದಿದ್ದೀವಿ ಅಂತ ತಿಳ್ಕೊಂಡಾಗ, ಆವಾಗ ನಾವು ಸುತ್ತಮುತ್ತ ಜನ ಯಾವ ಥರ ಸಿಕ್ಕಿದ್ದಾರೆ, ಅವರ ಇಂಟೆನ್ಷನ್ ಏನು ಅನ್ನೋದು ಸಹ ಅರ್ಥ ಆಗುತ್ತೆ. ಅಲ್ಲಿಂದ ನಾವು ಗುರಿ ಹೇಗಿಟ್ಕೋಬೇಕು, ಯಾವ ರೀತಿಯಲ್ಲಿ ಸಕ್ಸಸ್ ಆಗಬೇಕು, ಯಾವ ವಿಚಾರವಾಗಿ ಅಚೀವ್ಮೆಂಟ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ. ಸೊ ಈ ರೀತಿ ನಾವು ಜಾತಕನ ನೋಡಿ ನಮ್ಮ ಆತ್ಮ ಉದ ಹಿಂದಿನ ಉದ್ದೇಶನ ತಿಳ್ಕೊಂಡು ಅಲ್ಲಿಂದ ನಾವು ಮುಂದಕ್ಕೆ ಹೆಜ್ಜೆ ಹಾಕಬೇಕಾಗುತ್ತೆ. ಈ ರೀತಿ ನಿಮಗೆ ನಿಮ್ಮ ಆತ್ಮದ ಉದ್ದೇಶದ ಬಗ್ಗೆ ತಿಳ್ಕೊಬೇಕು ಅನ್ನೋದು ಇಂಟ್ರೆಸ್ಟ್ ಇದ್ದರೆ ಕೆಳಗೆ ಕಾಣಿಸ್ತಾ ಇರೋ ನಂಬರ್ಗೆ ಕರೆ ಮಾಡಿ. Thank you.